ಇರೋದು ಪ್ರತಿಭಟನೆ ಕಮಲ್ ಹಾಸನ್ ಅವರ ವಿರುದ್ಧ. ಕಮಲ್ ಹಾಸನ್ ಅವರು ನಮ್ಮ ಕನ್ನಡದ ಬಗ್ಗೆ ಲೇಖನ ಮಾತನಾಡಿ ವಿವಾದಕ್ಕೆ ಈಡಾಗಿದ್ದಾರೆ. ಅವ್ರನ್ನ ಯಾವುದೇ ಕಾರಣಕ್ಕೂ ನಾವು ಕ್ಷಮಿಸಲ್ಲ. ನಾವು ಕನ್ನಡಿಗರು, ಯಾಕಂದರೆ ಕನ್ನಡದಲ್ಲಿ ಇದ್ದು ಕನ್ನಡದಲ್ಲೇ ಅವರು ಇದು ಮಾಡ್ಕೊತ ಇರೋದು. ಇವತ್ತು ಕನ್ನಡಕ್ಕೇ ಮೋಸ ಮಾಡ್ತಾರೆ ಅಂತ ಕೆಲಸ ಮಾಡ್ತಾರೆ. ಅದಕ್ಕೋಸ್ಕರ ಇವತ್ತು ನಾವು ಯಾವ ಕಾರಣಕ್ಕೂ ಕೂಡ ಅವರ ಯಾವುದೇ ಚಿತ್ರಗಳು ಬಿಡುಗಡೆ ಮಾಡೋಕ್ಕೆ ಬಿಡಲ್ಲ, ಅವಕಾಶ ಕೊಡಲ್ಲ. ಸದಾ ಈ ಹೋರಾಟ ಮಾಡ್ತಾನೆ ಇರ್ತೀವಿ ಅವ್ರ ಚಿತ್ರಗಳು ಬಿಡುಗಡೆ ಆದಾಗೆಲ್ಲನೂ ಅಂತ ಈ ಮೂಲಕ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀವಿ.
ಸರ್, ನಿಮ್ಮ ಹೆಸರು?
ಸುರೇಶ್ ಬಾಬು, ಜಿಲ್ಲಾಧ್ಯಕ್ಷರು.
ಯಾವ
ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಗಳ ಒಕ್ಕೂಟ.
ಹಾಂ.
ಅವನ್ನ ಯಾವುದಾದ್ರೂ ಕನ್ನಡ ದ್ರೋಹಿ ಅಡಿಯಲ್ಲಿ ಜೈಲಿಗೆ ಹಾಕಬೇಕು, ಕರ್ನಾಟಕ ಸರ್ಕಾರ ಹಾಕಬೇಕು. ಕೋರ್ಟು ಈಗಾಗಲೇ ಛೀಮಾರಿ ಹಾಕಿದೆ. ಕನ್ನಡಿಗರ ಪೌರುಷ, ಕನ್ನಡಿಗರ ರೋಷ, ಕನ್ನಡಿಗರ ಆವೇಶ, ಕನ್ನಡಿಗರ ಇತಿಹಾಸ ಗೊತ್ತಿಲ್ಲದಿದ್ದೆ, ಏನು ಗೊತ್ತಿಲ್ಲದೆ ಇರೋ ದಡ್ಡ ಮುಂಡೆ ಮಗ ಅವನು ಕಮಲ್ ಹಾಸನ್ನು. ಇವತ್ತು ಅವನ ಸಂಪೂರ್ಣ ಯಾವುದೇ ಚಿತ್ರ ಇರಲಿ ಕರ್ನಾಟಕದಲ್ಲಿ ಯಾವ ಥಿಯೇಟ್ರಲ್ಲೂ ನಾವು ಅದನ್ನು ಬಿಡುಗಡೆ ಮಾಡಕ್ಕೆ ಬಿಡಕೂಡ್ದು. ಹಂಗಾಗಿ ಇವತ್ತು ಅವನ್ನ ಕರ್ನಾಟಕಕ್ಕೆ ಎಂಟ್ರಿ ಕಾಲಿಡೋಕ್ಕೆ ನಾವು ಬಿಡಲ್ಲ. ಕನ್ನಡಿಗರೆಲ್ಲ ಹುಚ್ಚು ರೊಚ್ಚಿಗೆದ್ದಿದ್ದಾರೆ. ಅದು ನಮ್ಮ ಮೆಗಾಸ್ಟಾರ್ ಶಿವರಾಜ್ ಕುಮಾರ್ ಇರುವಂಥ ಸಭೆಯಲ್ಲಿ ಕನ್ನಡ ತಮಿಳು ಭಾಷೆಯಲ್ಲಿ ಹುಟ್ಟಿದೆ ಅಂತ ಹೇಳ್ತಾನೆ. ತಾಯಿ ಭುವನೇಶ್ವರಿಗೆ ಬೇಕಾದಷ್ಟು ಅಂತ ನೂರಾರು ಹುಟ್ಟಿದೆ. ಆದರೆ ನಮ್ಮ ಒಂದೇ ತಾಯಿ ಕನ್ನಡ, ಕನ್ನಡ ರಕ್ತ ತಾಯಿ ಭುವನೇಶ್ವರಿ. ಅವನ್ನ ಗಡಿ ಪಾರಲ್ಲ, ಈ ಗಡಿಗೆ ಕರ್ನಾಟಕಕ್ಕೆ ಎಂಟ್ರಿ ಮಾಡೋಕ್ಕೆ ಬಿಡಲ್ಲ. ಎಲ್ಲರೂ ಕನ್ನಡಿಗರೆಲ್ಲ ಇವತ್ತು ಹುಚ್ಚೆದ್ದಿದ್ದಾರೆ. ಹಾಗಾಗಿ ಅವರು ಈಗ ಕ್ಷಮೆ ಅಂದರೆ ಇದುವರೆಗೆ ಯಾರು ಕೇಳಿರ್ಬೋದು, ಅವನಿಗೇನಾದರೂ ಫೈನ್ ಹಾಕಿಸ್ಕೊಂಡು ಕ್ಷಮೆ ಕೇಳಬೇಕೇ ಹೊರತು ಬರೀ ಕ್ಷಮೆ ಕೇಳಿದ್ರೆ ನಾವೆಲ್ಲ ಒಪ್ಪಲ್ಲ ಅಂತೇಳಿ ಇವತ್ತು ಕಮಲ್ ಹಾಸನ್ಗೆ ಧಿಕ್ಕಾರ ಇರಲಿ ಅಂತೇಳಿ ಧಿಕ್ಕಾರ ಹೋಗಿ ನನ್ನ ಮಾತು ವಿರಾಮ ಹೇಳ್ತೀನಿ. ಜೈ ಕರ್ನಾಟಕ ಮಾತೆ.
ಸರ್ಕಾರಕ್ಕೆ ಏನು ಮನವಿ ಮಾಡ್ತೀರಾ?
ಸರ್ಕಾರ ಈ ಕನ್ನಡ ವಿರೋಧವಾಗಿ ಮಾತಾಡೋದ್ರಿಂದ ಅದನ್ನ ಯಾವ್ದಾದ್ರು ಸೆಕ್ಷನ್ ಅಡಿಯಲ್ಲಿ ಅವನ ಮೇಲೆ ಕೇಸ್ ಹಾಕಿ ಒಳಗಾಕಿಸ್ಬೇಕು, ಅದಾಗಬೇಕು.
ಸರ್, ಕನ್ನಡದ ನಟರು ಇದ್ರ ಬಗ್ಗೆ ಏನು ಚಕಾರ ಎತ್ತಾ ಇಲ್ಲ.
ಕನ್ನಡ ನಟರು ಈಗಾಗಲೇ ಪ್ರತಿಜ್ಞೆ ಕೊಟ್ಟಿದ್ದಾರೆ. ರಚಿತಾ ರಾಮು, ಶಿವರಾಜ್ ಕುಮಾರ್ ಇವರೆಲ್ಲರೂ ಕೊಟ್ಟವ್ರೆ. ಅವನು ಬರೀ ಇದಕ್ಕೆ ಏನೋ ಲೆಟ್ರ್ ಬರ್ದವನಂತೆ ಕ್ಷ ಒಂದು ತಪ್ಪಾಯಿತು ಅಂತ ಅದನ್ನ ಒಪ್ಪಕ್ಕೆ ಸಿದ್ಧರಿಲ್ಲ. ಅವನ ಮೇಲೆ ಸಂಪೂರ್ಣವಾಗಿ ಕ್ರಮ ತಗೋಬೇಕು.
ಯಾವ ರೀತಿ ಕ್ಷಮೆನ ಯಾಚಿಸ್ತೀರಾ?
ಅವನ್ನ ಯಾವುದೇ ಕರ್ನಾಟಕಕ್ಕೆ ಕರ್ನಾಟಕ ಅವನ ಕಾಲಿಡಕ್ಕೆ ಬಿಡ್ಕೊಡ್ದು, ಬಿಟ್ಟರೆ ಗಲಾಟೆಗಳಾಗುತ್ತೆ. ಅವನು ಯಾವುದೇ ಒಂದು ಚಿತ್ರ ಕರ್ನಾಟಕ ಚಿತ್ರಮಂದಿರಗಳಲ್ಲಿ ಪ್ರದರ್ಶನಕ್ಕೆ ಬಿಡಲ್ಲ.
ಶಿವರಾಮೇಗೌಡರ ಬಣದ ಜಿಲ್ಲಾ ಉಪಾಧ್ಯಕ್ಷ ಡಾಕ್ಟರ್ ಆದಿಮೂರ್ತಿ ರೆಡ್ಡಿ ಅಂತ ಹೇಳ್ಬಿಟ್ಟು, ಇವತ್ತು ಏನು ಕಮಲ್ ಹಾಸನ್ ಅವರು ಅನುಚಿತ ಹೇಳಿಕೆ ನೀಡಿದ್ದಾರೆ, ತಮಿಳಿನಿಂದ ಕನ್ನಡ ಹುಟ್ಟಿದೆ ಅಂತ ಹೇಳ್ಬಿಟ್ಟು ಅನುಚಿತ ಹೇಳಿಕೆ ನೀಡಿ ಕನ್ನಡಿಗರ ಮನೋಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ. ಇಂತಹ ನಾಡದ್ರೋಹಿ ಕಮಲ್ ಹಾಸನ್ ಅವರ ಚಿತ್ರ ನಾಳೆ ರಾಜ್ಯದಾದ್ಯಂತ ಬಿಡುಗಡೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಸರ್ಕಾರದಲ್ಲಿ ಆಗಲೇ ಮನವಿ ಮಾಡಿದ್ದೀವಿ. ಪ್ರತಿಭಟನೆಯೂ ಸಹ ಮಾಡಿ ಇವತ್ತು ಮಾಧ್ಯಮಗಳ ಮುಖಾಂತರ ತಿಳಿಸ್ತಾ ಇದ್ದೀವಿ. ಕಮಲ್ ಹಾಸನ್ ರವರೇ, ಕನ್ನಡದ ಇತಿಹಾಸ ಗೊತ್ತಾ ನಿಮಗೆ? ಕನ್ನಡದ ಇತಿಹಾಸ ಗೊತ್ತಿದ್ದರೆ ಕನ್ನಡದ ಬಗ್ಗೆ ಮಾತಾಡಬೇಕು. ಎರಡು ಸಾವಿರದ ಐನೂರು ವರ್ಷಗಳ ಹಿಂದಿನ ಇತಿಹಾಸ ನಮ್ಮ ಕನ್ನಡ ಭಾಷೆಗಿದೆ. ದ್ರಾವಿಡ ಭಾಷೆಯಿಂದ ಹುಟ್ಟಿರೋದು ನಮ್ಮ ಕನ್ನಡ ಭಾಷೆ. ಅಂತ ಕನ್ನಡ ಭಾಷೆಯ ಬಗ್ಗೆ ನೀವು ಕೀಳಾಗಿ ಮಾತಾಡುವುದು ಎಂಥ ಸಮಂಜಸ ಉತ್ತರ? ಯೋಚಿಸಿ ಕಮಲ್ ಹಾಸನ್ ರವರೇ, ಈ ತಪ್ಪನ್ನು ನೀವು ತಿದ್ದುಕೊಳ್ಳಬೇಕು. ನಿನ್ನೆ ಹೈಕೋರ್ಟಲ್ಲೂ ಸಹ ನಿಮಗೆ ಛೀಮಾರಿ ಹಾಕಿದ್ದಾರೆ ನ್ಯಾಯಾಧೀಶರು. ಇದನ್ನು ಸಹ ಎಚ್ಚೆತ್ತುಕೊಂಡು ನೀವು ನಮ್ಮ ಬ ಕನ್ನಡಿಗರ ಮನೋಭಾವನೆಗೆ ಧಕ್ಕೆ ಉಂಟಾಗಿರೋದನ್ನು ತಿದ್ದುಕೋಬೇಕು ಅಂತ ಹೇಳ್ಬಿಟ್ಟು ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕೇಳ್ಕೊತಾ ಇದ್ದೀವಿ. ಮುಂದಿನ ದಿನದಲ್ಲಿ ನೀವು ಇದೇ ಉದ್ದಟತನ ಮುಂದುವರಿಸಿದರೆ ನಿಮ್ಮನ್ನು ಕರ್ನಾಟಕದಲ್ಲಿ ಓಡಾಡಲು ಸಹ ನಾವು ಬಿಡುವುದಿಲ್ಲ. ದಯವಿಟ್ಟು ಎಚ್ಚೆತ್ಕೋಬೇಕು. ಎಚ್ಚೆತ್ತುಕೊಂಡು ನಮ್ಮ ಕನ್ನಡಿಗರಿಗೆ ಕ್ಷಮೆ ಕೇಳಿ ನೀವು ಉದ್ದಟತನವನ್ನು ತೊರೆಯಬೇಕು ಅಂತ ಹೇಳ್ಬಿಟ್ಟು ನಾವು ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೀವಿ.